ರೇಣುಕಾ ಸ್ವಾಮಿಯವರ ಕುಟುಂಬಕ್ಕೆ ನಾವೆಲ್ಲರೂ ಕುಟುಂಬದ ಜೊತೆಗಿದ್ದೀವಿ ಅನ್ನುವಂಥ ಒಂದು ಭರವಸೆಯನ್ನು ನೀಡುವಂಥದ್ದು, ಜೊತೆಗೆ ಅವರಿಗೆ ಸಾಂತ್ವನ ನೀಡುವುದತ್ರ ಇವತ್ತಿನ ಭೇಟಿ ಇದೆ ಸರ್.
ಸರ್, ಪ್ರಕರಣ ಗಂಭೀರ ತಗೋಬೇಕು ಅಂತೇಳಿ ಅವರು ತಂದೆ ಹೇಳಿರೋದು ಸರ್, ಏನು ಒತ್ತಾಯ ಮಾಡ್ತಾರೆ ಸರ್ಕಾರಕ್ಕೆ?
ಒಬ್ಬ
ಸರ್, ಅವರಿಗೆ ಈಗೇನು ತನಿಖೆ ಆಗ್ತಾ ಇದೆ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇದೆ.
ನಿಮ್ಮ ಬಳಿ ಏನು ಹೇಳಿದ್ರು ಸರ್ ಅವ್ರ ತಂದೆ?
ಜೊತೆಗೆ ಅವರಿಗೆ ಅದರ ಬಗ್ಗೆ ಸಮಾಧಾನನೂ ಕೂಡ ಇದೆ. ತನಿಖೆ ನಡೀತಿರುವಂಥದ್ದು ಹಾದಿ ಏನಿದೆ ಆ ಹಾದಿಯ ಬಗ್ಗೆ ಅವರಿಗೆ ನಂಬಿಕೆ ಮತ್ತು ವಿಶ್ವಾಸ ಇದೆ. ಸರ್ಕಾರದ ಮೇಲೆ ಪೂರ್ಣವಾದ ವಿಶ್ವಾಸದೊಂದಿಗೆ ಬಹಳ ನೀಟಾಗಿ ತನಿಖೆ ಆಗ್ತಾ ಇದೆ ಅಂತ ಅವರು ಹೇಳ್ತಾ ಇದ್ದಾರೆ ಸರ್.
ಇಲ್ಲ, ಕೊಲೆ ಆರೋಪಿ ಪ್ರಭಾವಿದಾರಿ ಅನ್ನುವಂಥದ್ದು.
ಸಾಕಷ್ಟು ಜನರಿಂದ ಒತ್ತಡ ಹಾಕಿಸ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿ.
ಸರ್, ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಅದು ಎಷ್ಟೇ ಪ್ರಭಾವಿಯಾಗಿದ್ದರೂ ಕೂಡ ನಮ್ಮ ನೆಲದ ಕಾನೂನು ಇವತ್ತು ಎಂತೆಂಥವ್ರನ್ನ ಶಿಕ್ಷೆಗೆ ಒಳಪಡಿಸಿದೆ ಅನ್ನೋದು ತಮ್ಮೆಲ್ಲರ ಗಮನದಲ್ಲಿ ಇದೆ. ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ, ಅದು ಪ್ರಭಾವಿಯಾಗಿರಲಿ, ಒಬ್ಬ ಸಾಮಾನ್ಯ ಜನ ಆಗಿರಲಿ.
ಅಲ್ಲ, ನಟ ದರ್ಶನ್ ಅವರು ಈ ರೀತಿಯ ಕೃತ್ಯ ಎಸಗಿದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು?
ಇನ್ನೊಂದು ರಾಯಭಾರಿ ಆಗಿದ್ದಾರೆ ಸರ್ಕಾರದಲ್ಲಿ.
ಸರ್, ಮಾನವನಾಗಿ ಇನ್ನೊಬ್ಬರನ್ನ ನಾವು ಕೊಲೆ ಮಾಡುವ ಮಟ್ಟಕ್ಕೆ ಹೋಗಬಾರದು. ಅದು ಎಷ್ಟೇ ದೊಡ್ಡ ಹೀರೋ ಆಗಿರಲಿ, ಪ್ರಭಾವಿ ರಾಜಕಾರಣಿ ಆಗಿರಲಿ ಅಥವಾ ಇನ್ಯಾರೇ ಆಗಿರಲಿ, ನಾವು ಇನ್ನೊಬ್ಬರನ್ನ ಕೊಲೆ ಮಾಡುವ ಮಟ್ಟಕ್ಕೆ ಹೋಗಬಾರ್ದಾಗಿತ್ತು. ಇದೊಂದು ಘಟನೆ ನಡೆದಿರುವಂಥದ್ದು ವಿಷಾದನೀಯ ಸರ್. Thank you.
ರಾಯಭಾರಿ ಇದ್ದಾರೆ ಸರ್, ಅದು ಕಂಟಿನ್ಯೂ ಮಾಡ್ತಾರೆ ಹೆಂಗೆ ಅಂತ.
ಯಾವ್ದು ರಾಯಭಾರಿ?
ಕೆಲವೊಂದು ಇದರಲ್ಲಿ ಸರ್ಕಾರದ ಅರಣ್ಯ ಇಲಾಖೆದು
ಅರಣ್ಯ ಇಲಾಖೆ.
ಅರಣ್ಯ ಇಲಾಖೆ
ಅರಣ್ಯ ಇಲಾಖೆ
ರಾಯಭಾರಿ ಇದ್ದಾರೆ.
ಸರ್ಕಾರ ರಾಯಭಾರಿಯಾಗಿ ಮಾಡಿ
ಸರ್, ಅದನ್ನು ಸರ್ಕಾರ ನಿರ್ಧಾರ ತಗೊಳ್ಳುತ್ತೆ. ಅದು ಈಗ ಈ ಕ್ಷಣದಲ್ಲಿ ಅದಿನ್ನೂ ಅದ್ಯಾವುದು ಟಾಪಿಕ್ ವಿಷಯ ಬಂದಿಲ್ಲ. ಸಾಮಾನ್ಯವಾಗಿ ಅದು ನಿರ್ಧಾರ ತಗೊಳ್ಳುತ್ತೆ
ಮೃತರ ಕುಟುಂಬಕ್ಕೆ ಪರಿಹಾರ ಸರ್, ಪರಿಹಾರ ಎಷ್ಟು ಕೊಟ್ರಿ ಏನು?
ಸರ್. ನನ್ನ ವೈಯಕ್ತಿಕವಾಗಿ ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ ಸರ್.
ಸರ್, ಒಬ್ಬ ಜವಾಬ್ದಾರಿಯುತ ನಾಯಕನಾಗಿ ಮತ್ತೆ ನಟನಾಗಿ ಲಕ್ಷಾಂತರ ಅಭಿಮಾನಿಗಳನ್ನು ಹೊಂದಿರೋದು ದರ್ಶನ್. ಆದ್ರೆ ಅಭಿಮಾನಿಗಳು ಇವತ್ತು ಆ ಕೊಲೆಯನ್ನ ಸಮರ್ಥನೆ ಮಾಡ್ಕೊತಿದ್ದಾರೆ. ದರ್ಶನ್ಗೆ ಒಂದು ಕಾನೂನು ಬೇಕು, ಜೈಲೇ ಇರಬಾರ್ದು, ಈ ರೀತಿಯಾದಂಥ ಕಮೆಂಟ್ಗಳು, ಸಮರ್ಥನೆಗಳು. ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇದನ್ನ ಆಫ್ the ರೆಕಾರ್ಡ್ ಮಾತಾಡ್ತೀನಿ ಸರ್.
ನೀವೊಬ್ರು ಜನನಾಯಕನಾಗಿ
ಇದು ಬೇಡ, ಆಫ್ the record ಇದ್ರ ಬಗ್ಗೆ ಮಾತಾಡ್ತೇನೆ.
ಅಲ್ಲ ಸರ್,
ಸ್ಟೇಷನ್ಗೆ ಶಾಮಿಯಾನ ಹಾಕಿದ್ದಾರೆ. ಶಾಮಿಯಾನದಿಂದ ದರ್ಶನ್ಗೆ ಏನೇನ್ ಬೇಕೋ ಅದೆಲ್ಲ ಸಪ್ಲೈ ಮಾಡ್ತಿರೋ ಅನ್ನೋ ಒಂದು ಸುದ್ದಿ ಇದೆ. ಅವ್ರು ಕೇಳಿದ್ಕೆಲ್ಲ.
ಸರ್, ಶಾಮಿಯಾನದ ಬಗ್ಗೆ ಅದು ಅಧಿಕಾರಿಗಳು ಏನು ನಿರ್ಧಾರ ತಗೊಂಡಿದ್ದಾರೆ ಅನ್ನೋಂಥದ್ದು ನನ್ನ ಗಮನಕ್ಕಿಲ್ಲ. ಬಟ್ ಒಂದಂತೂ ಹೇಳ್ತೀನಿ ಸ್ಪಷ್ಟವಾಗಿ, ನಮ್ಮ ಅಧಿಕಾರಿಗಳು ಬಹಳ ಪ್ರಾಮಾಣಿಕವಾಗಿ ನಿಷ್ಪಕ್ಷಪಾತವಾಗಿ ಇದನ್ನ ತನಿಖೆ ಕೈಗೊಳ್ತಾ ಇದ್ದಾರೆ. ಅದು ಅವರ ಕುಟುಂಬಕ್ಕೂ, ಈಗ ನಮ್ಮ ರೇಣುಕಾಸ್ವಾಮಿಯವರ ಕುಟುಂಬಕ್ಕೂ ಕೂಡ ಪ್ರತಿಯೊಂದು ಮಾಹಿತಿನೂ ಇದೆ. ಜೊತೆಗೆ ಅವರಿಗೆ ಆ ನಡೀತಿರುವಂತಹ ಹಾದಿ ಏನಿದೆ, ತನಿಖೆಯ ಹಾದಿಯ ಬಗ್ಗೆ ಅವರಿಗೆ ಸಮಾಧಾನ ಇದೆ.
ಸರ್, ಇವತ್ತು ಆರೋಪಿ ತಂದೆಯವರು ತೀರ್ಕೊಂಡಿದ್ದಾರೆ.
ಹೌದು,
ಮಗನ್ನ ಕಳಿಸ್ಬೇಕು ಅಂತ.
ಅಲ್ಲಿಗೇನಾದ್ರೂ ಭೇಟಿ
ಅನು ಅವರ ತಂದೆಯವರು ಇವತ್ತು ತೀರ್ಕೊಂಡಿದ್ದಾರೆ, ಅಲ್ಲಿಗೂ ಭೇಟಿ ಹೋಗ್ತಾ ಇದ್ದೀನಿ ಈಗ.
ಸರ್, CM home minister ಏನು ಹೇಳಿ ಸರ್ ಈ ಪ್ರಕರಣದ ಬಗ್ಗೆ?
ತಾವೇನಾದ್ರೂ ಮಾತಾಡಿದ್ರ ಸರ್?
ಸರ್, ಹೋಮ್ ಮಿನಿಸ್ಟರ್ ಸಾಹೇಬರು CM ಅವರ ಬಳಿ ಏನಾದರೂ ಒಂದು ಇದಕ್ಕೆ ನ್ಯಾಯ ಕೊಡಬೇಕು, ಕೆಲಸವನ್ನು ಕೊಡಬೇಕು ಅನ್ನುವಂಥದ್ದು ಹೇಳಿದ್ದಾರೆ. ಈಗ ನಾನು ಕೂಡ ಕುಟುಂಬವನ್ನು CM ಸಾಹೇಬರಿಗೆ ಭೇಟಿ ಮಾಡಿಸುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಈಗ ಅದು 17ನೇ ತಾರೀಕುದು ಪೂಜೆ ಕಾರ್ಯ ಮುಗಿಲಿ, ದಿವಸ ಮುಗಿಲಿ, ತಿಥಿ ಕಾರ್ಯಕ್ರಮ ಮುಗಿದ ಮೇಲೆ CM ಸಾಹೇಬ್ರನ್ನ ಭೇಟಿ ಮಾಡಿಸುವಂಥದ್ದು ಇದೆ ಸರ್. 17ನೇ ತಾರೀಕು ಆದಮೇಲೆ ಅದನ್ನ
ಸರ್, ಸ್ಥಳೀಯ ಶಾಸಕರಾಗಿ ಒಂದು ವಾರ ಬೇಕಿತ್ತ ರೇಣುಕಾಸ್ವಾಮಿ ಅವ್ರ ಮನೆಗೆ ಬರಲಿಕ್ಕೆ ಅಂತ? ಲೇಟ್ ಆಯ್ತಲ್ವಾ ಸರ್?
ಸರ್, ಇದ್ರ ಬಗ್ಗೆನೂ ಕೂಡ ಆಫ್ the ರೆಕಾರ್ಡೇ ಮಾತಾಡ್ತೀನಿ ಸರ್. ಇವೆರಡು ಪ್ರಶ್ನೆಗೂ ಆಫ್ the record ಮಾತಾಡ್ತೀನಿ, on the record ಬೇಡ.
ಆನ್ the record ಏನು ಮಾತಾಡಲ್ವಾ?
ಯಾಕೆ ಅಂತಂದ್ರೆ ಇವತ್ತು ನನ್ನ ತಾಯಿಯ ಹುಟ್ಟುಹಬ್ಬ, 75ನೇ ವರ್ಷದ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಆಚರಣೆ ನಾವು ಎಲ್ಲೋ ಬೇರೆ ಕಡೆ ಅರೇಂಜ್ ಮಾಡಿರುವಂಥದ್ದಾಗಿತ್ತು. ಈಗ ಇದು ಘಟನೆ ಆಗಿದ್ದರಿಂದ ಅದನ್ನು ಕೂಡ ಕ್ಯಾನ್ಸಲ್ ಮಾಡಿ ಎಲ್ಲರೂ ಇಡೀ ಕುಟುಂಬ ವಾಪಸ್ ಬಂದಿರುವಂಥದ್ದಾಗಿದೆ.